ಕಲ್ಬುರ್ಗಿ ಜಿಲ್ಲೆಯ ವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾಲ್ವಾರ ಗ್ರಾಮದ ಕೋರಿ ಸಿದ್ದೇಶ್ವರ ಜಾತ್ರಾದಲ್ಲಿ ಮೂವತ್ತು ಜಾನ್ವರಿ ಟ್ವೆಂಟಿ ಟ್ವೆಂಟಿ ಫೈವ್ ನೈಟ್ ಅರೌಂಡ್ ಏಟ್ ತರ್ಟಿಯಿಂದ ನೈನ್ ಪಿ ಎಂ ಮಧ್ಯ ಅವಧಿಯಲ್ಲಿ ಒಂದು ಇನೋವಾ ಕಾರ್ ರಿಜಿಸ್ಟ್ರೇಷನ್ ನಂಬರ್ ಪಿ ವೈ ಜೀರೋ ಒನ್ ಸಿ ಎಮ್ ಡಬಲ್ ಫೈ ಜೀರೋ ಫೈವ್ ಕಾರನ್ನು ಯಾರೋ ಅಪರಿಚಿತರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಒಂದು ವಾಡಿ ಪೊಲೀಸ್ ಸ್ಟೇಷನ್ ಬರುತ್ತೆ ಅದು ತಕ್ಷಣ ನಮ್ಮ ಅಧಿಕಾರಿಗಳು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಕಳ್ಳತನ ಪ್ರಕರಣ ಫೋರ್ ಬಾ ಟ್ವೆಂಟಿ ಟ್ವೆಂಟಿ ಫೈವ್ ವಾಡಿ ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲಿಸಿಕೊಂಡಿರ್ತಾರೆ ಆಮೇಲೆ ಪ್ರಾಥಮಿಕ ಮಾಹಿತಿ ಕಲೆಕ್ಟ್ ಮೇಲೆ ಯಾರು ಕರ್ಕೊಂಡು ಹೋಗಿದ್ರು ಅನ್ನೋದು ರೀತಿಯಲ್ಲಿ ಎಂಟೈರ್ ರೂಟ್ ಈಗ ಯಾರು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೋ ಅವ್ರ ಎಂಟೈರ್ ರೂಟಲ್ಲಿ ಎಲ್ಲ ಸೈಂಟಿಫಿಕ್ ಎವಿಡೆನ್ಸು ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಟಿಲ್ ಬೀಡ್ವರೆಗೂ ಹೋಗಿ ಬೀಡಲ್ಲಿ ಮತ್ತೆ ಅಲ್ಲಿನೂ ಮಾಹಿತಿ ಮಧ್ಯಪ್ರದೇಶ ರಾಷ್ಟ್ರ ಬೀಡ್ ಜಿಲ್ಲೆಯಲ್ಲಿ ಅಲ್ಲಿವರೆಗೂ ರೀಚ್ ಆಗಿ ಅಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಪುಣೆ ಪುಣೆಯಲ್ಲಿ ವಾಗೋಲಿ ಏರಿಯಾ ಹವೇಲಿ ಪುಣೆ ಹೋಗ್ಬಿಟ್ಟು ಆರೋಪಿತರನ್ನು ಆರೋಪಿತರನ್ನು ಮತ್ತು ಗಾಡಿಯನ್ನು ವಶಪಡಿಸಿಕೊಂಡು ಇವತ್ತು ಮೇನ್ ಆರೋಪಿ ಯಾರಿದ್ದಾರೆ ವಿಠ್ಠಲ್ ತಂದೆ ಸಕಾರಾಮ್ ಲಸ್ಕರೆ ಅಂತ ಮೂವತ್ತೆಂಟು ವರ್ಷ ಇವರು ಡ್ರೈವರ್ ಕೆಲಸ ಮಾಡ್ತಾರೆ ವಾಗೋಲ್ ಏರಿಯಾ ಪುಣ್ಯದಲ್ಲಿರ್ತಾರೆ ಇವರನ್ನು ನಾವು ದಸ್ತಗಿರಿ ಮಾಡಿ ಇನೋವಾ ಕಾರ್ ಏನು ಹೋಗಿದೆಯೋ ಅದು ರಿಕವರಿ ಮಾಡಿದ್ದೀವಿ ಬಟ್ ಇದರಲ್ಲಿ ಮೇಯ್ನು ನಾವು ಅವ್ರನ್ನ ವಿಚಾರಣೆ ಮಾಡಿರೋ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ನಮಗೆ ಕಂಡು ಬಂದಿದೆ ಅದು ಯಾವ ತರಹ ಕಳ್ಳತನ ಮಾಡ್ತಾರೋ ಯಾವ ಥರ ಚೂಸ್ ಮಾಡ್ಕೊಳ್ತಾರೋ ಅನ್ನೋದು ಒಂದು ಮಾಹಿತಿ ನಮಗೆ ಸಿಕ್ಕಿದೆ ಅವರು ಮೊದಲನೇದಾಗಿ ಕಳ್ಳತನ ಮಾಡೋಕ್ಕಿಂತ ಮುಂಚೆ ಎಲ್ಲ ಕಡೆ ಯಾವ್ಯಾವ ಜಾತ್ರೆಗಳಿದೆ ಅನ್ನೋದು ಒಂದು ಪಟ್ಟಿ ಮಾಡ್ತಾರೆ ಅದು ಅಂದರೆ ಸಣ್ಣ ಪುಟ್ಟ ಅಲ್ಲ ದೊಡ್ಡ ದೊಡ್ಡ ಜಾತ್ರೆಗಳು ಒಂದು ಸಾಕಷ್ಟು ಮೋರ್ ಜಾಸ್ತಿ ಜನ ಸೇರುವುದು ಯಾವುದು ಜಾತ್ರೆಗಳಂತ ಪಟ್ಟಿ ಮಾಡಿಕೊಂಡು ಆ ಜಾತ್ರೆ ಸಮಯದಲ್ಲಿ ಬಂದು ಪಾರ್ಕಿಂಗ್ ಏರಿಯಾಕ್ಕೆ ರೀಚ್ ಆಗಿ ಅವ್ರದ್ದೊಂದು ಒಂದು ಟೀಮು ನಾಲ್ಗು ಅಥವಾ ಐದು ಜನ ಟೀಮ್ ಇರ್ತಾರೋ ಅದರಲ್ಲಿ ದೊಡ್ಡ ಗಾಡಿ ಯಾವುದಿದೆಯೋ ಪಾರ್ಕ್ ಮಾಡಿಕೊಂಡು ಕೀಯನ್ನು ಬೆಲ್ಟ್ಗೆ ಹಾಕ್ಕೊಂಡು ಹೋಗ್ತಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೋ ಸೆಲೆಕ್ಟ್ ಮಾಡಿಕೊಂಡು ಅವ್ರ ಹಿಂದೆ ಫಾಲೋ ಮಾಡ್ತಾ ಹೋಗ್ತಾರೋ ಎಲ್ಲಿ ಜನ ಕ್ರೌ ಎಲ್ಲಿ ಕ್ರೌಡ್ ಇರುತ್ತೋ ಅಂಥ ಸಮಯದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಕೀ ಓಪನ್ ಮಾಡಿ ತಗೊಂಡು ಬಂದುಬಿಡ್ತಾರೆ ಮತ್ತು ವಾಪಸ್ ಎಲ್ಲಿ ಕಾರ್ ಪಾರ್ಕ್ ಮಾಡಿರ್ತಾರೆ ಅಲ್ಲಿಗೆ ಬಂದು ಕಾರು ಡೋರ್ ಓಪನ್ ಮಾಡಿಕೊಂಡು ಚಾಲು ಮಾಡಿಕೊಂಡು ಡೈರೆಕ್ಟ್ ಸೀದಾ ವಾಪಸ್ಸು ಅವರು ಬೀಡಕ್ಕೆ ಹೋಗ್ಬಿಡ್ತಾರೆ ಬೀಡಲ್ಲಿ ಅವರು ಅವ್ರದ ಒಂದು ಶೆಡ್ ಅಂತಿದೆ ಅಲ್ಲಿಗೆ ತೊಗೊಂಡು ಹೋಗ್ತಾರೆ ಬಟ್ ಹೋಗೋಕ್ಕಿಂತ ಮುಂಚೆ ರಸ್ತೆಯಲ್ಲಿ ಅವರು ನಂಬರ್ ಪ್ಲೇಟ್ ಚೇಂಜ್ ಮಾಡೋದು ಯಾರಿಗೂ ಡೌಟ್ ಬರಬಾರ್ದು ಅಂತ ಅವರಿಗೆ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿರ್ತಾರೆ ಈ ಇದರಲ್ಲಿನೂ ಅವರು ನಾಲ್ವಾರದಲ್ಲಿ ಅವರು ಏನು ಓನರ್ ಯಾರಿದ್ದಾರೆ ಅವರು ಕೀ ಚಾಬಿಯನ್ನು ಕಿತ್ಕೊಂಡು ಕಳ್ಳತನ ಮಾಡಿಕೊಂಡು ಹೋಗಿ ಪಾರ್ಕಿಂಗ್ ಏರಿಯಾದಲ್ಲಿ ಆ ಗಾಡಿ ಡೋರ್ ಓಪನ್ ಮಾಡಿಕೊಂಡು ಆನ್ ಮಾಡಿಕೊಂಡು ಇದೇ ಮೇಯ್ನ್ ಯಾರು ಆರೋಪಿತ ನಾವು ಬಂಧಿಸಿದ್ದು ಅವರೇ ಮೈನ್ ಡ್ರೈವರು ಓಪನ್ ಮಾಡಿಕೊಂಡು ಅವರು ಸೀದಾ ನಾಲ್ವಾರದಿಂದ ವಾಡಿ ಬಲರಾಮ್ ಚೌಕ್ ಮತ್ತು ಯಾದಗಿರಿ ಕ್ರಾಸ್ ಶಹಾಬಾದ್ ಅಲ್ಲಿಂದ ಮೇಯ್ನ್ ಸಿಟಿ ರಿಂಗ್ ರೋಡಿಗೆ ಬಂದು ಅಲ್ಲಿಂದ ಮತ್ತೆ ಆಲಂದ್ ಪೋಸ್ಟ್ ಮುಖಾಂತರ ಸೀದಾ ಆಲಂದು ಖಜೂರಿ ಬಾರ್ಡರ್ ಉಮರ್ಗಾ ಉಮರ್ಗಾದಿಂದ ಬೀಡಿಗೆ ಹೋಗಿರ್ತಾರೆ ನಮ್ಮ ಅಧಿಕಾರಿಗಳು ನಮ್ಮ ಟೀಮ್ ಏನಿದೆಯೋ ಅದು ಡಿ ವೈ ಎಸ್ ಪಿ ಶಂಕರಗೌಡ ಪಾಟೀಲ್ ಮತ್ತು ಸಿ ಪಿ ಐ ಚಂದ್ರಶೇಖರ್ ತಿಗಿಡಿ ಮತ್ತು ವಾಡಿ ಪಿ ಎಸ್ ಐ ಮತ್ತು ಅವರದೇ ಟೀಮ್ ಆಗಿರುವಂತಹ ಆ ಟೀಮಲ್ಲಿ ಶ್ರೀ ರಮಣಯ್ಯ ಹೆಚ್ ಸಿ ಟು ಏಯ್ಟಿ ಏಯ್ಟ್ ರವೀಂದ್ರ ಸಿ ಪಿ ಸಿ ಟೂ ತ್ರೀ ಸಿಕ್ಸ್ ಆರೀಫ್ ಸಿ ಪಿ ಸಿ ಫೋರ್ ತ್ರೀ ನೈನ್ ರಮೇಶ್ ಸಿ ಪಿ ಸಿ ಟೂ ಸಿಕ್ಸ್ಟಿ ತ್ರೀ ಬಲರಾಮ್ ಹೆಚ್ ಸಿ ಒನ್ ಫಾರ್ಟಿ ಫೋರ್ ಸಿ ಡಿ ಆರ್ ವಿ ಉಪ ಅದು ಸಿ ಡಿ ಆರ್ ವಿಭಾಗ ಇದರ ಇವರೆಲ್ಲ ಟೀಮ್ ಕಂಟಿನ್ಯೂಸ್ ಆಗಿ ಕಳ್ಳತನ ಆಗಿದೆ ಇಮಿಡಿಯೇಟಾಗಿ ನೆಕ್ಸ್ಟ್ ಒನ್ ಅವರಿಂದನೇ ಎಂಟೈರ್ ಅವರದು ಏನು ಕಳ್ಳತನ ಮಾಡಿಕೊಂಡು ಯಾವ ರೂಟ್ ಫಾಲೋ ಮಾಡಿ ಬೀಡುವರೆಗೆ ಹೋಗಿದ್ದರೂ ಅದೇ ರೂಟಲ್ಲಿ ಎಲ್ಲ ಕಡೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಈ ಥರ ಗಾಡಿ ಯಾವ ರೂಟಲ್ಲಿ ಹೋಗಿದೆ ಅನ್ನೋದು ಸೈಂಟಿಫಿಕ್ ಎವಿಡೆನ್ಸು ಮತ್ತು ಎಲ್ಲ ಹ್ಯೂಮನ್ ಇಂಟೆಲಿಜೆನ್ಸು ಅವೆಲ್ಲ ತಿಳ್ಕೊಳ್ತಾ ಟಿಲ್ ಬೀಡ್ವರೆಗೂ ಇಮಿ ವಿತಿನ್ ಟೂ ತ್ರೀ ಡೇಸಲ್ಲಿ ತ್ರೀ ಫೋರ್ ಡೇಸಲ್ಲಿ ನಾವು ಬೀಡಿಗೆ ರೀಚ್ ಆಗಿದ್ವಿ ಬೀಡಲ್ಲಿಯೂ ಒಂದು ಟೂ ಡೇಸ್ ಕ್ಯಾಂಪ್ ಮಾಡಿ ಅಲ್ಲಿ ಯಾರಿದ್ದಾರೋ ಅಂತ ಐಡೆಂಟಿಫೈ ಮಾಡಿಕೊಂಡು ಅವರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಮತ್ತು ಅದರಲ್ಲಿ ಮೇಯ್ನ್ ಆರೋಪಿ ಪುಣೇದಲ್ಲಿದ್ದಾರೆ ಅಂತ ತಿಳ್ಕೊಂಡು ಮತ್ತು ಅಲ್ಲಿಂದ ಪುಣ್ಯಕ್ಕೆ ಹೋಗಿ ಅಲ್ಲಿನೂ ನಮ್ಮ ಸಿ ಪಿ ಐ ಚಂದ್ರಶೇಖರ್ ತಿಗಡಿ ಮತ್ತು ಪಿ ಎಸ್ ಐ ತಿರುಮಲೇಶು ಮತ್ತು ಅವರ ಟೀಮ್ ಎಲ್ಲ ಪೂಣಕ್ಕೆ ಹೋಗಿ ಮತ್ತು ಪುಣೆಯಿಂದ ಅವರು ಆರೋಪಿ ಇರುವ ಜಾಗಕ್ಕೆ ಹೋಗ್ಬಿಟ್ಟು ಅವರನ್ನೇ ಮತ್ತು ಅವರು ಕಳ್ಳತನ ಮಾಡಿಕೊಂಡು ಗಾಡಿಯನ್ನು ವಶಪಡಿಸ್ಕೊಂಡು ಮತ್ತೆ ಕಲಬುರಗಿಗೆ ಬಂದಿದ್ದು ವಿಚಾರಣೆ ಮಾಡಿ ಅವ್ರನ್ನ ದಸ್ತಗಿರಿಗೆ ಮಾಡಲಾಗಿದೆ ಇಷ್ಟೊಂದು ತುಂಬ ಎಫರ್ಟ್ಸ್ ಮಾಡಿ ಯಾವ ಎಲ್ಲಿನೂ ಒಂದು ನೆಗ್ಲಿಜೆನ್ಸು ಅಥವಾ ಕ್ಯಾಶುವಲ್ ಆಟಿಟ್ಯೂಡ್ ತೋರಿಸಲಾರದೆ ಹಗಲು ರಾತ್ರಿ ಅನ್ನ ಇಲ್ಲಾರ್ದೆ ಕಷ್ಟಪಟ್ಟು ಕಲರ್ನು ಐಡೆಂಟಿಫೈ ಮಾಡಿ ಮತ್ತು ಗಾಡಿಗಳನ್ನು ರಿಕವರಿ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿಕೊಂಡು ಬಂದಿದ್ದರು ಬಂದಿರುವಂತಹ ನಮ್ಮ ಶಹಬಾಗ್ ಉಪವಿಭಾಗದ ಅಧಿಕಾರಿಗಳು ಎಸ್ಪೆಷಲಿ ಶಂಕರಗೌಡ ಪಾಟೀಲ್ ಅವರು ಸೂಪರ್ವಿಷನಲ್ಲಿ ಮತ್ತು ಸಿ ಪಿ ಐ ಚಿತ್ತಾಪುರ್ ತಿರುಮಲೇಶ್ ಅವರ ಟೀಮಲ್ಲಿ ಆಗಿದ್ದಾರೆ ಅವರಿಗೆ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ಈ ಸಭಾ ಮುಖಾಂತರ ಅಭಿನಂದನೆಗಳು ತಿಳಿಸುತ್ತೇನೆ ಯಾವ ನಂಬರ್ ಚೇಂಜ್ ಮಾಡಿ ನಂಬರ್ ಬೇರೆ ನಂಬರ್ ಹಾಕಿರ್ತಾರೆ ಮಹಾರಾಷ್ಟ್ರ ನಂಬರ್ ಅವರು ಅವರು ಈ ಹಿಂದೇನು ನಮ್ಮ ವಿಚಾರಣೆಯಲ್ಲಿ ಕೆಲವೊಂದು ಅಂಶಗಳು ಕಂಡು ಬಂದಿದೆ ಅದು ಅವರು ಬದಾಮಿಯಲ್ಲಿ ಬಾನಾಶಂಕರಿ ಜಾತ್ರೆಯಲ್ಲಿ ಒಂದು ಏಟಿಗಾ ವೆಹಿಕಲ್ ಕಲ್ತನ ಮಾಡಿದರು ಅಂತ ತಿಳಿಸಿರ್ತಾರೆ ಮತ್ತು ಅದೇ ರೀತಿಯಿಂದ ತೆಲಂಗಾಣದಲ್ಲಿ ಎಮಿಗ್ನೂರಲ್ಲಿ ಒಂದು ಇನ್ನೋವಾ ಕ್ರಿಸ್ಟಾ ಗಾಡಿ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಕಲ್ತನ ಮಾಡಿದ್ದಾರೆ ಅಂತ ಅವ್ರ ವಿಚಾರಣೆಯಲ್ಲಿ ತಿಳಿಸಿರ್ತಾರೆ ಮತ್ತು ಅದನ್ನು ನಾವು ಅಪ್ ಮಾಡ್ತೀವಿ ಈ ಇದರಲ್ಲಿನೂ ಇನ್ನೂ ಕೆಲವೊಂದು ಆರೋಪಿಗಳು ಅವ್ರು ಯಾರು ಅಂತ ನಮ್ಗೆ ಗೊತ್ತಾಗಿದೆ ಅವ್ರನ್ನೂ ನಾವು ಆದಷ್ಟು ಬೇಗ ಅವ್ರನ್ನು ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ದಸ್ತಗಿರಿ ಮಾಡ್ತೀವಿ ನಮಗೀಗ ನಿನ್ನೆ ವಿಚಾರಣೆಯಲ್ಲಿ ಎರಡು ಕಡೆ ಮಾಡಿರುವುದು ಕಂಡು ಬಂದಿದೆ ನಮ್ಮದು ಸೇರಿ ಮೂರು ಸದ್ಯಕ್ಕೆ ನಮಗೆ ಒಂದು ಇನೋವಾ ಸಿಕ್ಕಿದೆ ನಮ್ಮ ಕೇಸ್ಗೋಸ್ಕರ ಹೋಗಿದ್ದರಿಂದ ನಾವು ಮೇಯ್ನ್ ನಮ್ಮ ಕೇಸ್ ಮೇಲೆ ಫೋಕಸ್ ಮಾಡಿದರೆ ನಮಗೆ ಇನೋವಾ ಕಾರನ್ನು ನಾವು ವಶಪಡಿಸ್ಕೊಂಡಿದ್ದೆ ಈಗ ಅವರು ಏನು ಮಾಡ್ತಾರೆಲ್ಲ ಚೇಂಜ್ ಮಾಡಿಕೊಂಡು ಅವರು ಫರ್ದರ್ ಬೇರೆ ಬೇರೆ ಅಫೆನ್ಸಸ್ಗೆ ಯೂಸ್ ಮಾಡ್ತಾರೆ ಅವರು ಯೂಸ್ ಮಾಡ್ತಾರಾ ಅಥವಾ ಬೇರೆಯವರು ಯೂಸ್ ಮಾಡ್ತಾರೆ ನಾವು ಇನ್ನೂ ಚೆಕ್ ಮಾಡಬೇಕು ಬಟ್ ಬೇರೆ ಅಫೆನ್ಸ್ಗೆ ಯೂಸ್ ಮಾಡ್ತಾರೆ ಅದು ಯೂಸ್ ಯೂಸ್ ಮಾಡಿದಾಗ ಆ ವೆಹಿಕಲ್ ಸಿಕ್ಬಿಟ್ರೆ ಅಲ್ಲೇ ಗಾಡಿಗಳನ್ನ ಬಿಟ್ಟು ಬಂದುಬಿಡ್ತಾರೆ ಅದೇ ನಾನು ಹೇಳಿರೋದು ಯಾದಗಿರಿ ಕ್ರಾಸ್ ಕಡೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಹಾ ಅವರು ಟೋಲ್ ಪ್ಲೇಸ್ ಕ್ರಾಸ್ ಮಾಡಬೇಕಾದ್ರೆ ಅದು ನಿಲ್ಸಲಾರದೆ ಹಂಗೆ ಜಂಪ್ ಮಾಡಿ ಹೋಗಿದ್ರು ನಿಲ್ಸಿರ್ಲಿಲ್ಲ ಸದ್ಯಕ್ಕೆ ಆ ಥರ ಏನು ಕಂಡು ಬಂದಿರಲಿಲ್ಲ ಅದು ಫೈವ್ ಮೆಂಬರ್ಸ್ ಫೋರ್ ಟು ಫೈವ್ ಮೆಂಬರ್ಸ್ ಬರ್ತಾರೆ ಮೈನ್ ಪಾರ್ಕಿಂಗ್ ಏರಿಯಾ ಜಾತ್ರೆಗಳು ಎಲ್ಲೆಲ್ಲಿ ದೊಡ್ಡ ಜಾತ್ರೆಗಳ್ ಸೆಲೆಕ್ಟ್ ಮಾಡಿಕೊಂಡು ಆ ಜಾತ್ರೆಗೆ ಬಂದು ಪಾರ್ಕಿಂಗ್ ಏರಿಯಲ್ಲಿ ನಿಂತ್ಕೊಳ್ತಾರೆ ಯಾವುದಾದ್ರು ಗಾಡಿ ಓನರ್ ಪಾರ್ಕ್ ಮಾಡಿ ಕೀಯನ್ನು ಬೆಲ್ಟಿಗೆ ಹಾಕೊಂಡು ಹೋಗ್ತಾರೋ ಅಂಥವ್ರನ್ನೇ ಟಾರ್ಗೆಟ್ ಮಾಡ್ತಾರೆ ಆ ಓನನ್ನು ಫಾಲೋ ಮಾಡ್ತಾ ಹೋಗಿ ಅವರು ಮೇಯ್ನ್ ಕ್ರೌಡೆಡ್ ಏರಿಯಾಗೆ ಎಂಟರ್ ಆಗಿದ ತಕ್ಷಣ ಇವರು ಕ್ರೌಡ್ ಲೆಗ್ದಲ್ಲಿ ಹೋಗ್ಬಿಟ್ಟು ಅವನ ಕೀಯನ್ನು ಪಿಕ್ ಮಾಡಿಕೊಂಡು ಬಂದುಬಿಟ್ಟು ವಾಪಸ್ ಸೇಮ್ ಜಾಗಕ್ಕೆ ಬಂದು ಕಾರನ್ನು ಸ್ಟಾರ್ಟ್ ಮಾಡಿಕೊಂಡು ತಗೊಂಡು ಹೋಗ್ತಾರೆ ಇನ್ನೂ ನಮಗೆ ವಿಚಾರಣೆಯಲ್ಲಿ ಗೊತ್ತಾಗ್ಬೇಕು ಇನ್ನೂ ಅದರ ಆರೋಪಿಗಳು ಸಿಗಬೇಕಾಗುತ್ತೆ ನಿನ್ನೆ ಒಬ್ಬ ಆರೋಪಿ ಸಿಕ್ಕಿದ ಮೇಲೆ ಅವರ ಕಡೆಯಿಂದ ವಿಚಾರಣೆ ಸಮಯದಲ್ಲಿ ನಮ್ಗೆ ಬಂದಿರೋದು ಎರಡು ಕಡೆ ಈ ಹಿಂದೆನೂ ಕಳೆತನ ಆಗಿದೆ ಈ ವ ಈ ವರ್ಷ ಜನವರಿ ಹದಿಮೂರು ಹದಿನಾಲ್ಕು ಹದಿಮೂರಲ್ಲಿ ಬನಶಂಕರಿ ಜಾತ್ರೆ ಸಮಯದಲ್ಲಿ ಒಂದು ಎರಡು ಗಾಡಿ ಕಳೆತನ ಮಾಡಿಕೊಂಡು ಒಂದು ಗಾಡಿನ ತೊಗೊಂಡು ಹೋಗ್ತಾರೆ ಒಂದು ಗಾಡಿ ಎಲ್ಲ ಬಿಟ್ಟು ಹೋಗ್ತಾರಂತ ಮಾಹಿತಿ ಸಿಕ್ಕಿದೆ ಅದೇ ರೀತಿಯಿಂದ ತೆಲಂಗಾಣ ರಾಜ್ಯದಲ್ಲಿನೂ ಅಂತ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಒಂದು ಇನೋವಾ ಕೃಷಾ ಗಾಡಿನೂ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ